ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಗಮನಿಸಿರ್ಬೋದು, ಈ ಹಿಂದೆನೆ ನಿಮಗೆ weed mat ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಟ್ಟಿದ್ದೆ. ಸೊ weed mat ಇಂದ ಎಷ್ಟು ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ಇವಾಗ ನೀವು ಇಲ್ಲಿ ಪ್ರತ್ಯಕ್ಷವಾಗಿ ಗಮನಿಸಬಹುದು. ಈಗ ಬಂದು ಇದರಲ್ಲಿ ಆಲ್ರೆಡಿ ಒಂದು ಬೀನ್ಸ್ ಬೆಳೆನ ತೆಗೆದು ಅದಾದ್ಮೇಲೆ ಈಗ ಎರಡನೇ ಬೆಳೆಯಾಗಿ ಟೊಮೊಟೊನ ಚೂಸ್ ಮಾಡಿರ್ತಾರೆ. ಇನ್ನು weed mat ಅಲ್ಲಿ ಸುಮಾರು ಜನ ಡೌಟ್ ಇತ್ತು, ಕೊನ್ನಾರೆ weed mat ಇಂದ ಹೊರಗಡೆ ಬರುತ್ತಾ ಅಂತ ಸುಮಾರು ಜನ ಕೇಳಿದ್ರೆ, ಇಲ್ಲಿ ಗಮನಿಸ್ಬೋದು. ಇಲ್ಲಿ ಬನ್ನಿ, ಕೊನ್ನಾರೆ ಅನ್ನೋದು ಬಂದು weed mat ಇಂದ ಹೊರಗಡೆ ಎಲ್ಲೂ ಬಂದಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಅಲ್ಲೇ ಒಣಗಿ ಕುಲ್ಲೋಗ್ತಾ ಇದೆ. ಇನ್ನ ಅದನ್ನ ಹೊರತುಪಡಿಸಿ ಬೆಡ್ ಅಲ್ಲಿ ಬಂದು ಕೊನ್ನಾರೆ ಅನ್ನೋದು ನಿಮ್ಗೆ ಹೊರಗಡೆ ಬಂದೇ ಬರ್ತದೆ. ಸೊ ಅದಕ್ಕೆ ಏನ್ ಮಾಡಕ್ಕೂ ಆಗಲ್ಲ. ಇನ್ನು weed mat ಕೆಳಗಡೆ ನೀವು ಗಮನಿಸಿ, ಒಂದೇ ಒಂದು ಕಳೆನೂ ಏನು ಇರೋದಿಲ್ಲ, ಎಲ್ಲ ಬರ್ನ್ ಆದಂಗೆ ಆಗೋಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಕಪ್ಪು ಅನ್ನೋದು ಎಷ್ಟು ಬೇಗ ಬಿಸಿನ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ಇದ್ರ ಕೆಳಗಡೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಸ್ಟೀಮ್ ಬಾತು ಬೇಡ, ಯಾವ್ದು ಬೇಡ, ಚೆನ್ನಾಗಿ ಸೆಕೆ ಇಳಿದೋಗ್ತದೆ. ಅದೇ ರೀತಿನೇ ಗಿಡಗಳೆಲ್ಲ ಸುಟ್ಟೋಗ್ತದೆ. ಸೊ ಇದು weed mat ನ ಉಪಯೋಗ. ಇನ್ನು weed mat ನಿಮ್ಗೆ ಆಲ್ರೆಡಿ ಕೊಟ್ಟಿರ್ತೀನಿ ಪ್ರೈಸ್ ಅಪ್ಡೇಟ್ ಎಲ್ಲ ಬಂದು ಒಂದ್ ಎಕರೆಗೆ ಸುಮಾರು ಒಂದ್ 40,000 ರಿಂದ 45,000 ರೂಪಾಯಿ ಅಷ್ಟು ನಿಮ್ಗೆ ಖರ್ಚು ಅನ್ನೋದು ಬರುತ್ತೆ. ಸೊ ಇದನ್ನ ಒಮ್ಮೆ ಹಾಕೊಂಡ್ರೆ ನಿಮ್ಗೆ 5 ರಿಂದ 8 ವರ್ಷ ಡ್ಯೂರೇಷನ್ ಬರುತ್ತೆ ಅಂತ ಕಂಪ್ನಿಯವ್ರು ಹೇಳ್ತಾರೆ. ಸೊ ನನಗೆ ಯಾವ್ದಾದ್ರು ಕಾಂಟ್ಯಾಕ್ಟ್ ಸಿಕ್ಕಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ weed mat ಅವ್ರದ್ದು. ನೀವು ಬೇಕಾದ್ರೆ ಡೈರೆಕ್ಟ್ ಆಗಿ ಅವ್ರ ಜೊತೆ ಡೀಲಿಂಗ್ ಮಾತಾಡ್ಕೊಂಡು ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ತಗೊಳ್ರಿ. ಸೊ ಇನ್ನ ಇವಾಗ ಮುಖ್ಯವಾದ ವಿಚಾರ ಬಂದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಬಂದು ಒಂದು ಸರ್ತಿ ಬೆಳೆ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಮತ್ತೆ ಸ್ಟ್ರಕ್ಚರ್ನೆಲ್ಲ ತೆಗೆದು ಮತ್ತೆ ಉಳುಮೆ ಮಾಡಿ ಮತ್ತೆ ಎಲ್ಲ ಮಾಡ್ಬೇಕಂತ ಹೇಳಿದ್ರೆ ಸುಮಾರು ಖರ್ಚು ಬರ್ತದೆ. ಉಳುಮೆಯಿಂದ ಹಿಡಿದು ಬೆಡ್ ಕಟ್ಟೋದಾಗ್ಲಿ, ಗೊಬ್ಬರ ಹಾಕೋದಾಗ್ಲಿ, ಕಡ್ಡಿ ಹಾಕೋದಾಗ್ಲಿ, ಪೇಪರ್ ಹಾಕೋದಾಗ್ಲಿ, ಪ್ರತಿಯೊಂದಕ್ಕೂ ವಿಪರೀತ ಖರ್ಚು ಬರ್ತದೆ. ಅದನ್ನೆಲ್ಲ ಉಳಿತಾಯ ಮಾಡ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಸ್ಟಾರ್ಟಿಂಗ್ ಅಲ್ಲೇ ಒಂದು ಚೆನ್ನಾಗಿ ತಾಕತ್ತಾಗಿ ನೆಲಕ್ಕೆ ಕೊಟ್ಟಿಗೆ ಗೊಬ್ಬರ ಅನ್ನೋದು ಕೊಟ್ಟು 2 ರಿಂದ 3 ಬೆಳೆ ಒಂದು ಬೆಡ್ಡಲ್ಲಿ ತೆಗೆದಿದ್ದೆ ಆದ್ರೆ ಕೃಷಿಯಲ್ಲಿ ತುಂಬಾನೇ ಉಳಿತಾಯ ಆಗುತ್ತೆ ಅಂತ ಈ ಮೂಲಕ ನಿಮ್ಗೆ ಹೇಳ್ತೀನಿ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈಗ ಗಮನಿಸ್ತಾ ಇರ್ಬೋದು ನೀವು, ಈ ಹೊಲಗಳಲ್ಲಿ ಏನಿರ್ತದೆ, ಈಗ ಇದ್ರ ಹಿಂದೆ ಬಂದು ಡಬಲ್ ಲೈನು ಬಂದು ಬೀನ್ಸ್ ನ ನಾಟಿ ಮಾಡಿರ್ತಾರೆ. ಈಗ ಪೇಪರ್ ಬಂದು ಇದು ಅಷ್ಟೇ ಮಲ್ಚಿಂಡಿಯಾ. ಮಲ್ಚಿಂಡಿಯಾ ಬಗ್ಗೆ ನಾನು ನಮ್ಮ ವಿಡಿಯೋಗಳಲ್ಲಿ ಸುಮಾರು ಸಲ ಹೇಳಿದ್ದೀನಿ ನೋಡಿ. ಎರಡನೇ ಬೆಳೆಗೂ ಈ ರೀತಿಯಲ್ಲಿದೆ. ಈಗ ಬಂದು ಈಗ ಟೊಮೊಟೊ ಸಸಿ ನಾಟಿ ಮಾಡೋದಕ್ಕೆ ಬಂದು ಆಲ್ರೆಡಿ ಬಂದು ಹೋಲ್ಸ್ ಸೆಂಟ್ರಲ್ ಹಾಕಿರ್ತಾರೆ. ಸುಮಾರು ಎಷ್ಟು ಅಡಿಗಿದೆ ಅಂತ ಹೇಳಿದ್ರೆ 1.5, 1.5, 1.75, 2 ಅಡಿವರೆಗೂ ಒಂದೊಂದು ಹೋಲ್ಸ್ ಅನ್ನೋದು ಹಾಕಿರ್ತಾರೆ ಸ್ನೇಹಿತರೆ. ಈ ರೀತಿ ಒಂದು ಅಂತರನ ಕೊಟ್ಟು ಮಾಡೋದು ತುಂಬಾನೇ ಒಳ್ಳೇದು. ಯಾಕಪ್ಪ ಅಂತ ಹೇಳಿದ್ರೆ ಮಳೆಗಾಲ ಆಗಿರೋ ಕಾರಣಕ್ಕೆ ರೋಗಗಳು ಮತ್ತೆ ಫ್ಲವರ್ ಡ್ರಾಪ್ ಆಗ್ಲಿ ಇಂಥದನ್ನೆಲ್ಲ ತಡೆಗಟ್ಬೇಕಂತ ಹೇಳಿದ್ರೆ ಸ್ವಲ್ಪ ಗಾಳಿ ವಾತಾವರಣ ತುಂಬಾ ಚೆನ್ನಾಗಿರ್ಬೇಕು ಸ್ನೇಹಿತರೆ. ಇನ್ನ ಈ weed mat ಹಾಕೋದ್ರಿಂದ ಇನ್ನೇನು ಎಲ್ಲ ಉಪಯೋಗ ಅಂತ ಹೇಳಿದ್ರೆ, ಈಗ ಗಮನಿಸ್ಬೋದು, ಮಳೆ ಬೀಳ್ತದೆ, ಮೇಲಿನ ಜಮೀನ್ದಾದ್ರೂ ನೀರ್ ಬರ್ಬೋದು, ಅಥವಾ ಇದ್ರಲ್ಲೇ ಬೀಳೋ ಅಂತ ನೀರ್ ಬಂದು ಈ weed mat ಮೇಲೆ ಬಂದ್ರೆ ನೆಲದೊಳಕ್ಕೆ ಇಳಿಯೋದಿಲ್ಲ ಸ್ನೇಹಿತರೆ. ಡೈರೆಕ್ಟ್ ಆಗಿ ಹೋಗಿ ಲಾಸ್ಟ್ಗೆ ಹೋಗಿ ಹೊರಗಡೆ ಸೇರಿ ಕೆರೆ ಅನ್ನೋದು ಹೋಗ್ಬಿಡ್ತದೆ ನೀರೆಲ್ಲ.
ನೀರನ್ನು ತೇವಾಂಶ ಅನ್ನೋದು ಸ್ವಲ್ಪ ಗಿಡಕ್ಕೂ ಅಷ್ಟೇ ಕಡಿಮೆ ತಗುಲುತ್ತೆ ಸ್ನೇಹಿತರೆ. ಇದೊಂದು ಬೆನಿಫಿಟ್. ಅದ್ರ ಜೊತೆಗೆ ಕಳೆ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇನ್ನ ಇದನ್ನ ಬಂದು ಯಾವ ರೀತಿಯಪ್ಪ ಇವರು ಇದ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಈಗ ನೋಡ್ತಿರ್ಬೋದು, ಇಲ್ಲಿ ಕಡ್ಡಿಗಳಿಗೆ ಬಂದು ಸುಮ್ನೆ ಒಂದು ನಾವು ಮೆಸ್ ಹೊಲಿತಿರಲ್ಲ ಅಂತ ದಾರಗಳಲ್ಲಿ ಬಂದು ನೀಟಾಗಿ ಒಂದೊಂದು ಟೈ ಮಾಡಿರ್ತಾರೆ. ಇನ್ನ ಅದನ್ನ ಬಿಟ್ಟು ಇನ್ನೊಂದ್ ಸ್ವಲ್ಪ ಎಕ್ಸ್ಟೆಂಡ್ ಇದಾಗಿ ಮಾಡೋದಾದ್ರೆ ಇಲ್ಲಿ ಗಮನಿಸ್ಬೋದು, ನಾರ್ಮಲ್ ಆಗಿ ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಕಂಬಿನ ಏನಿದೆ ಈ ತರ ಫೋಲ್ಡ್ ಮಾಡಿ ನೀಟಾಗಿ ಮಣ್ಣಿನೊಳಕ್ಕೆ ಚುಚ್ಚಿರ್ತಾರೆ ಸ್ನೇಹಿತರೆ. ಈ ರೀತಿ ಹಾಕೋದ್ರಿಂದ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ಈ weed mat ಅನ್ನೋದು ಕದಲ್ದಿರ ಇರ್ತದೆ. ಸೊ ಕಳೆ ಅನ್ನೋದು ನಿಯಂತ್ರಣದಲ್ಲಿ ಇರ್ತದೆ. ಇನ್ನ ತಳಿ ವಿಚಾರಕ್ಕೆ ಹೋಗೋಣ, ಸಸಿ ವಿಚಾರಕ್ಕೆ ಹೋಗೋಣ. ಇವಾಗ ಇವರು ನಾಟಿ ಮಾಡ್ತಾ ಇರೋಂಥ ತಳಿ ಬಂದು, ಇವ್ನ ಯಾರೋ ಹಾರನ್ ಬಡ್ಕೊಂತಾನೆ ಅವನೇ, ಬೇಜಾರ್ ಮಾಡ್ಕೊಂಬಿಡ್ರಿ ಸೌಂಡ್ ಬಂದಿದ್ರು. ಸಸಿಗಳು ವಿಚಾರಕ್ಕೆ ಹೋಗೋಣ ಬನ್ರಿ. ಇವಾಗ ಟೊಮೊಟೊ ಯಾವ್ದು ಸೋಯಿಂಗ್ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಒಂದು ನೋಡೋಣ. ಇಲ್ಲಿ ನೋಡ್ತಿರ್ಬೋದು, ಹಿಂದೆ ಬೆಳೆಗೆ ಹಾಕಿದ್ರು, ಅದ್ರಲ್ಲೇ ವಿಡಿಯೋ ಮಾಡಿದ್ದೆ ನೋಡಿ. ಇದೆಲ್ಲ ಮಣ್ಣೆಲ್ಲ ಬಂದು ಮಳೆ ಬಿದ್ದಾಗ ನೀರು ಹರಿದಿರೋದು ಎಲ್ಲ ಹೊರಗಡೆಗೆ ಹೋಗಿರುತ್ತೆ. ಸೊ ಇದರಿಂದ ನಮ್ಗೆ ಒಂದಷ್ಟು ಗಿಡಕ್ಕೆ ತೇವಾಂಶನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನ ಸಸಿ ವಿಚಾರಕ್ಕೆ ಬಂದಾಗ ನಿಮ್ಗೆ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಸಸಿ ಬಂದು ಒಂದು ಎಳೆಯದಾಗಿರ್ಬೇಕು ಸ್ನೇಹಿತರೆ. ಮತ್ತೆ ವೆಲ್ ಮೇಂಟೈನ್ ಆಗಿರೋ ನರ್ಸರಿಗಳಲ್ಲೇ ಮಾತ್ರ ಸಸಿ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ವೈರಸ್ ಇನ್ಫೆಕ್ಟ್ ಆಗಿರೋ ಸಸಿಗಳು ಅಂಥವ್ ಇಂಥವ್ ತಗೊಂಬಂದ್ರೆ ನಮ್ಮ ತೋಟದಲ್ಲಿ ನಾಟಿ ಮಾಡಿ ಒಂದ್ ತಿಂಗಳಾಗೋಷ್ಟರಲ್ಲಿ ವೈರಸ್ ಬಂದ್ಬಿಡ್ತಂದ್ರೆ ನಮ್ಗೆ ಅನ್ಕೊಂಡಿದ್ದು ಇಳುವರಿ ಆಗ್ಲಿ ಅನ್ಕೊಂಡಿದ್ ಬೆಳೆ ಆಗ್ಲಿ ಮಾಡ್ಕೊಳಕ್ಕಾಗಲ್ಲ. ದಯವಿಟ್ಟು ಸಸಿ ಸೆಲೆಕ್ಷನ್ ಮಾಡೋವಾಗಷ್ಟೇ ಸ್ವಲ್ಪ ನೀಟಾಗಿ ಎಳೆದಾಗಿರೋದು ತಗೊಳ್ಳಿ, ಜೊತೆಗೆ ಚೆನ್ನಾಗಿ ಮೇಂಟೈನ್ ಮಾಡಿರೋದು ತಗೊಳ್ಳಿ. ಹಂಗಂತ ಹೇಳ್ಬಿಟ್ಟು ಚೆನ್ನಾಗಿ ಬಲ್ತಿರೋ ನಾರ್ನು ಸಸಿಗಳನ್ನು ತಗೊಂಬಾರ್ದು. ಇಲ್ಲಿ ಗಮನಿಸ್ಬೋದು, ಈ ರೀತಿ ವೈಟ್ ರೂಟ್ಸು ಇರಬೇಕು. ಈ ಏನಾದ್ರೂ ರೂಟ್ಸ್ ಬಂದು ಕೆಳಗಡೆ ಎಲ್ಲ ಸುತ್ತ ಜಾಸ್ತಿ ರೂಟ್ ತರ ಬಂದ್ಬಿಟ್ಟಿತ್ತು ಅಂತ ಹೇಳಿದ್ರೆ ಅಂತ ನಾರು ಬಲ್ತಿರ್ತದೆ, ಮತ್ತೆ ಇದು ಡಾರ್ಕ್ ಬಂದಿರ್ತದೆ, ಮತ್ತೆ ಉದ್ದ ಬಂದಿರ್ತದೆ. ಅಂತ ಸಸಿಗಳನ್ನ ಯಾವತ್ತು ನಾಟಿ ಮಾಡ್ಬಾರ್ದು ಸ್ನೇಹಿತರೆ. ನಾವು ವೆರೈಟಿ ವಿಚಾರಕ್ಕೆ ಬಂತ ಹೇಳಿದ್ರೆ, ಈಗ ಮಳೆಗಾಲದಲ್ಲಿ ನಿಮ್ಗೆ ಗೊತ್ತಿರ್ತದೆ ಫೇಮಸ್ ಆಗಿರೋದು ಯಾವುದು, yogi 35 ಆ ತಳಿನ ಈಗ ಸೋಯಿಂಗ್ ಅನ್ನೋದು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದೊಂದು ಪುಟ್ಟ ಮಾಹಿತಿ ನಿಮ್ ಜೊತೆ ಹಂಚ್ಕೊಬೇಕು ಅನಿಸ್ತು, ಹಂಚ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಕೊಡ್ತೀನಿ ಮಾಹಿತಿ ಸ್ನೇಹಿತರೆ. ನಿಮ್ಗೇನಾದ್ರೂ ಗೊಬ್ಬರಗಳು, ಡ್ರಿಪ್ ಗೊಬ್ಬರಗಳು ಕೊಡೋದಕ್ಕೆ ತೊಂದರೆ ಆಗ್ಬೋದು. ಮಳೆ ಬಿದ್ದಾಗ ತೇವಾಂಶಗಳು ಜಾಸ್ತಿ, ಆ ಟೈಮಲ್ಲಿ ಡ್ರಿಪ್ ಗೊಬ್ಬರಗಳು ಕೊಡೋದಕ್ಕೆ ತೊಂದರೆ ಅನ್ಸಿದ್ರೆ ಇಲ್ಲಿ ನೋಡ್ಬೋದು ಆರಾಮಾಗಿ ನೋಡಿ, ಈ ಹೋಲ್ಸ್ ಇರ್ತದಲ್ಲ, ಇದ್ರಲ್ಲಿ ಒಂದು ಕಡ್ಡಿ ಇದ್ದಿದ್ರೆ ನಿಮ್ಗೆ ತೋರಿಸ್ತಿದ್ದೆ. ಒಂದು ಕಡ್ಡಿ ಎತ್ತಿ ಗಾತ ಹಾಕ್ಬಿಟ್ಟು ನೀವು ಬೇಕಾಗಿದ್ರೆ ಗಟ್ಟಿ ಗೊಬ್ಬರ ಏನಿರ್ತದ ಇದ್ರಲ್ಲಿ ತುಂಬಿಟ್ಟು ಮುಚ್ಚಿದ್ರೆ ಇಲ್ಲಿಂದ ಗಿಡ ಬೇರ್ ಬಂದಿದ ತಕ್ಷಣ ಅದು ಹೀರ್ಕೊಳ್ಳುತ್ತದೆ. ಅವಾಗ ಬಂದು ಗಿಡದ ಬೆಳವಣಿಗೆನೂ ಚೆನ್ನಾಗಿರ್ತದೆ ಸ್ನೇಹಿತರೆ. ಈ ಎಲ್ಲ ಮಾಹಿತಿ ನಿಮ್ಗೋಸ್ಕರ ಕೊಡ್ತಾ ಇರೋದು ಏನಕ್ಕಪ್ಪ ಅಂತ ಹೇಳಿದ್ರೆ, ಎಲ್ಲ ಜಾಸ್ತಿ ಗೊತ್ತಿರೋ ರೈತರು ಬೇಜಾರು ಮಾಡ್ಕೊಂಡಿರ್ತಾರೆ ಈ ವಿಡಿಯೋಗಳನ್ನ ನೋಡ್ಬಿಟ್ಟು, ಇವ್ನ ಯಾರೋ ನಮಗ್ ಗೊತ್ತಿರೋದನ್ನ ಹೇಳ್ತಾನೆ ಅಂತ. ಗೊತ್ತಿಲ್ದಿರೋ ರೈತರು ಇದನ್ನ ಯೂಸ್ ಮಾಡ್ಕೊಂತಾರೆ ಅಂತ ಮನ್ಸಲ್ಲಿ ಅನ್ಕೊಂಡು ನಿಮ್ಗೆ ಮಾಹಿತಿ ಕೊಡ್ತಾ ಇರೋದು. ಮಾಹಿತಿ ಇಷ್ಟ ಆಗಿದ್ರೆ ಪೇಜ್ನ ಇದು ಏನು ಪೇಜ್ನ ಅಂತ ಈ ನಡುವೆ ಇನ್ಸ್ಟಾಗ್ರಾಮ್ ಮೇಲೆ ಹೇಳಿ ಹೇಳಿ ಅದೇ ಬರ್ತಾ ಇದೆ. ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳಿದ್ರೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.